ಅದು ಹೀಟ್ ಐತೆ.
ಗೈಸ್, ನಾವೀಗ ಎತ್ತಿನ ಭುಜಕ್ಕೆ ಬಂದಿದ್ದೇವೆ.
ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಬೆಂದೆ ಹಣೆ ಬೆಂದೆ.
ಅಲ್ಲಿ ದೂರದಲ್ಲಿ ನೀವು ನೋಡ್ಬೋದು ಎತ್ತಿನ ಭುಜ ಇದು. ಓ, ಸ್ವಲ್ಪ ಆಫ್ ರೋಡ್ ಇದೆ ನಮ್ಗೆ. ಇದು ರೋಡ್ ಈಗ ಮಿಸ್ ಆದಂಗೆ ಇತ್ತು. ಸೊ ಇದು ಹೌದಾ ಅಲ್ದೋ ಗೊತ್ತಿಲ್ಲ.
ಏ ಹಾತು ಕಡೆ.
ಹೋತ ಹೋತ ಹೋತ. ಓಕೆ,
ಏ ಅಲ್ಲೆಲ್ಲ ಬರ್ತದ, ಅಲ್ಲೆಲ್ಲ ಹಿಂಗ.
ಕರಿಷ್ಮಾದಲ್ಲಿ ಆಫ್ ರೋಡ್ ಮಾಡ್ತಾ ಇದ್ದೀವಿ. ಹಾಗೆ ಹಿಂದ್ಗಡೆಯಿಂದ ನಮ್ಮ ಎನ್ ಒನ್ ಸಿಕ್ಸ್ಟಿ ಕೂಡ ಬರ್ತಾ ಉಂಟು. ಅದಂತೂ ನೋಡಿ ಆಫ್ ರೋಡ್ ಎಲ್ಲ ನೋಡಿ ಆಯ್ತು. ಇದಕ್ಕೆ first time easy peasy easy peasy. ನೋಡಿ ಎನ್ ಒನ್ ಸಿಕ್ಸ್ಟಿ ಹೇಗೋಯ್ತು. ಅದರಲ್ಲಿ ನಮ್ಮ ವಿನಾಯಕ್ ಶೆಟ್ಟಿ ಅವರು, ವಿನಾಯಕ್ ಶೆಟ್ಟಿ ಅಲ್ಲ ವಿನಯ್ ಶೆಟ್ಟಿ ಅವರು ಕೂತಿದ್ದಾರೆ. ಹತ್ರ ಹತ್ರ ಹಬ್ಬ ಒಂದು ನೂರು ಕೆಜಿ ಮೇಲಿದೆ ಆ ಗಾಡೀಲಿ ವೆಯ್ಟ್.
ಯಾರ ಮನೆ ತಳಗಟ್ಟಿ.
ಓಹೋ, ಇದು ದಾರಿ ತಪ್ಪಿದ ಮಗ ಆಯ್ತು. ಇದು ಬೇರೆ ರೂಟು, ಅದು ಬೇರೆ ರೂಟು, ಇದು ಬೇರೆ.
ಓಯ್ ಓಯ್ ಓಯ್, ಕಡೆ ವಾಪಸ್ ಬಂದಿರು ಮಜಾ.
ಬರ್ತದೆ ಬರ್ತದೆ.
ವಿನಯನ ಹೆಸರು ದುಡ್ಕೊ ಬರ್ತ.
ಇದ ಯಾವ್ದೋ ಹಂದಿ ಪ್ಯಾಂಟಿಗೆ ಬಂದಂಗ ಆಯ್ತು. ಇಲ್ಲಿ ತಿರ್ಸ್ಕಾರ ಇಲ್ಲ ಮಾರ. ಈಗ ಸಾವು ನಾಲ್ಕು ಜನ ಇಪ್ಪಲ್ಲ ಆಯ್ಕೆ ಆಯ್ತು. ಓಟ ಕಣ ಹತ್ರ ಮಾಡ್ಲೆ
ನಾವಿಬ್ರು ಬಂದ್ರೆ ಹೊತ್ಕಡೆ ಹೋಗಿದ್ದು.
ಅವತ್ತಲ್ಲೆಲ್ಲೋ ನಾಲ್ಕು ಜನ ನಾವು ಎಲ್ಲ ಇದ್ವಿ.
ಸೆಂಟ್ರದಲ್ಲಿ ಮಾಡಿ ಅದು ಹೊಳಿಗೆ ಹೋಯ್ತು ಕಡೆ, ನಾ ಹೇಳಿದೆ.
ಇಲ್ಲಿ ಹೊಳೆಗ ಬಂದು, ಇಲ್ಲಿ ಹೊಳೆ ಅಲ್ಲ, ಅಲ್ಲಿ ನೀರು ಎಂತದ್ದು ಬರ್ತೈತೆ ಬಾವಿ.
ಬಾವಿ ಬಾವಿ ಕಣೆ.
ಓ ಗಾಡಿ ಹೋಗುಕ್ಕೆ.
ಮುಗೀತು ಮುಗೀತು ಮುಗೀತು. ಅವ್ರ ಹತ್ರ ವಾಪಸ್ ಬೇಡ.
Stop stop.
ಬೇಡ ಅನ್ಸುತ್ತ.
ಜಾಗ ಮಾರೋಕೆ ಜಾಗ ಇಲ್ಲ, ಮುಂದೆ.
A few moments later.
Guys, ನಾವು ಎತ್ತಿನ ಭುಜಕ್ಕೆ ಬಂದು ನಾನೊಬ್ಬ ನೋಡ್ಕೊ ಬರುವ ಹಾಗೆ ಆಯ್ತು. ಎಲ್ಲ ಬರ್ತಾ ಇದೆ ಗಾಡಿ ಎಲ್ಲ. ಹೋಗ್ಲಿ ಹೋಗ್ಲಿ, ಬರ್ಲಿ ಬರ್ಲಿ. ಬಟ್ ಇದೀಗ ನಾವು ದಾರಿ ತಪ್ಪಿ ಎಲ್ಲೋ ಬಂದಿದ್ದೀವಿ. ಎಲ್ಲಿ ಬಂದಿದ್ದೀವಿ ಅಂತ ನಮ್ಗೆ ಗೊತ್ತಿಲ್ಲ. ಹುಲಿ ಒಂದು ಇಲ್ದಿದ್ರೆ ಸಾಕು. ಇದ್ರಲ್ಲಿ ಮೇಲೆ ಹೋಗ್ಬೇಕಿರ್ಬೇಕು. ಓ, ಇದ್ರಾಗ ಮೇಲೆ ಐತೇನು ದಾರಿ ಇತ್ತಲ್ಲ.
ಅಲ್ಲೊಂದು ದಾರಿ ಇತ್ತಲ್ಲ, ಮಾಮೂಲಿ ದಾರಿ ದಾರಿ.
Four minus three is equal to two ಅಂತ. ಇದ್ರಂಗ ಹೋಯ್ಕೊಂಬ ಅನ್ಸತ್ತೆ. ಇದು ಸ್ಟ್ರೈಟ್ ಇತ್ತಲ್ಲ ಅಲ್ಲಿಗೆ. ನಂಗೆ ಇದೆ ಅನ್ಸುತ್ತೆ ಅದು. ಕಾಂಬ ಇದ್ರಂಗ ಹೋಯ್ಕೊಂಬ. ಗಾಡಿ ಪೆಟ್ರೋಲ್ ಇತ್ತಲ್ಲ ಮತ್ತೆಂತ.
ಪೆಟ್ರೋಲ್ ಎರಡು ಗಾಲ ಪೋಲ ಇತ್ತು, ಏನು
ಹಾ, ಒಂದ್ ಗಾಡಿ ಖಾಲಿ ಯಾರು ಇನ್ನೊಂದ್ ಗಾಡಿ ತೆಗ್ದು ಹಾಕೋ ಹಾಗೆ.
ತಪ್ಪಲ್ಲ.
ಹಾ, ನಮ್ಮ ಹೊಸ ಬ್ರ್ಯಾಂಡ್ ನ್ಯೂ ಕರಿಷ್ಮಾ.
ಇನ್ನು ಫಸ್ಟ್ ಸರ್ವಿಸೇ ಇಲ್ಲ, ನಾವು ಇಷ್ಟು ದೂರ ಆಫ್ ರೋಡ್ ಹಂಗೆಲ್ಲ ತಗೊಬಂದಿತ್ತು. ಹ್ಮ್ ಹ್ಮ್
ಟೈರ್ ಹಂಗೆ ಬಿತ್ತಲ್ಲ ಇಲ್ಲ.
ಆ ಟೈರ್ ಹಂಗೆ ಆಫ್ ರೋಡ್ ಮಾಡಿದವ್ರು ಹೆಂಗೆ?
ಇದು ಟೈರ್ ಬಿದ್ದಿದಲ್ಲ ಅಕ್ಕ.
ಹೌದು. ಹ್ಮ್ ಅಬ್ಬ.
ಯಾರು ಇಂಡಿಯನ್ ರೋಡಿಗೆ
Once an Indian, always an Indian.
ಮಾಡೋದೇ ಹಂಗೆ.
Hero Indian ಅಲ್ಲ, ಅವ್ರಿಗೆ ಗೊತ್ತು ಇಂಡಿಯಾದ ರೋಡ್ಗಳು ಹೆಂಗೆ ಹೆಂಗಿರ್ತವೆ.
ಅದೇ
ಅರೆ ಅವ್ರದ್ದು ಇಂಜಿನ್ ಸೌಂಡ್ ಎಲ್ಲ ಸ್ವಲ್ಪ ಜಾಸ್ತಿ. ಈಗ ಪ್ರೈವೇಟ್ ಪ್ರಾಪರ್ಟಿಗೆಲ್ಲ ಹೊಯ್ದು ಇದ್ರೆ ಸಾಕು. ಪ್ರೈವೇಟ್ ಪ್ರಾಪರ್ಟಿಗೆ ಹೊರಟ್ಲೆ ಯಾವ್ದ್ರ ಹುಲಿ ಚಿರತೆ ಅಡ್ಡ ಬರ್ದೆ ಸಾಕು. ಬಿಗು ಆಫ್ ರೋಡಿಂಗ್ ಎತ್ತಿನ ಭುಜ ಸಿಗುದಿಲ್ಲ ಇದು ನಮ್ಗೆ. ಆಫ್ ರೋಡ್ ಫೀಲಿಂಗ್ ಒಳ್ಳೆ ಸಿಕ್ತು
ಹೊಸ ಇಂಜಿನ್ ಮಾರಾಯ, ಇಂಜಿನ್ ಹೊಸ.
ಮಾರೆ. ಎಷ್ಟು ಇನ್ನೂರು ಕಿಲೋಮೀಟರ್ ರನ್ ಐತೆ ಅಷ್ಟೇ ಅಲ್ಲ?
ನಾನೂರ
ಹೌದಾ?
ನಾನೂರ ಐವತ್ತು
ನಾನು ನಾನ್ನೂರ ಐವತ್ತಕ್ಕೆ ಫಸ್ಟ್ ಸರ್ವಿಸ್ ಇದ್ದಿತ್ತು ಮಾರೆ. ಈಗ ಹೀರೋದ ಬೈಕನ್ನು ಟೆಸ್ಟ್ ಮಾಡುದು.
ಆತಿಲ್ಲ
ಓ ಓ ಗೈಸ್, ರೋಡ್ ತುಂಬಾ ಖರಾಬ್ ಆಗಿದೆ.
ಆತಿಲ್ಲ. ಎಂತ ಆಯ್ತಾ?
ಬಿದ್ದಮ್ರ
ಯಾರು ಯಾರು ಬಿದ್ದದ್ದು?
ಆಚೆ ನೋಡೇನಲ್ಲ, ನಾ ಬಿದ್ದಿದ್ ಕಡೆ ಇಲ್ಲಿ
ಹಾರ್ಕೊಂಡಿದ್ದ ಎಂತ ಹೇಳ್ತೀರಿ?
ತಲೆಗೆಲ್ಲ ಸಮ ಬಿಟ್ಟು ಬಿತ್ತು ದೇವ್ರು.
ಓ ಹಾರ್ಕೊಂಡಿದ್ದೆ ಅಂತ ಉದ್ರಿ ಅದ್ದ ಹೋದ್ರೆ ನೀವು ಅದಕ್ಕೆ ಹರ್ಸಕ್ಕೆ ಕಣ್ಕೊಂಡ್ರಿ.
ಹೋದ್ರ
ತಡಿ, ನೀ ಗಾಡಿ ಇಲ್ಲೆಲ್ಲ ನಿಲ್ಸಿ ಮೇಲೆ ಹೋಗಿ ಕಣ್ಕಪ್ಪ. ಗೇರಂಗ್ ನಿಲ್ಸ್ಕೊಂಡಿರ, ಗಾಡಿ ಆಫ್ ಮಾಡಿ. ಹಂಗೆ ತೆಗಿಬೇಡ, ನಂದು ಹ್ಯಾಂಡ್ ಓವರ್ ಮೊದಲು ಇದೇ ಕಂಡಿತ್ತದ್ದು. ಪಟಾರ್ ಅಂದ್ರೆ ಕಡೆಗೆ ನಿಂಗೆ ಮನೆಗೆ ಹೋಯ್ತು. ಓ ಇಲ್ಲಿಂದ ವಾಪಸ್ ಹೋದ್ದ?
ಅಲ್ಲಿಂದ ಬ್ರೇಕ್ ಹಿಡ್ಕೊಂಬಂದು ನಾ ಬರೋ ಪರಿಚಯ ಮಾರ್ರೆ.
ಇದೇ ಜೀಪ್ ತಂದ್ರೆ ಹರ್ಸು ಕೇಳಿದ್ದನು. ಹೂ ಎತ್ತಿನ ಭುಜ ಹೊಡ್ಕೊಂಡು ನಾವು ಯಾವುದು ಆಫ್ ರೋಡಲ್ಲಿ ಬಂದು ಗಾಡಿನ ಅರ್ಧಕ್ಕೆ ನಿಲ್ಲಿಸಿ ಈಗ ಮೇಲೆ ಬಂದಿದ್ದೀವಿ. ಎಲ್ಲಿ ಅಂತ ಗೊತ್ತಿಲ್ಲ. ಹೂ ಇಬ್ಬರು ಕೆಳಗೆ ಇದ್ದಾರೆ, ಇಬ್ಬರು ಮಾತ್ರ. ಓ ಎತ್ತಿನ ಭುಜ ಅಲ್ಲಿ ಗಿಡ.
ಎಲ್ಲಿತ್ತು ಮಾರ್ರೆ ಸಾವು.
ಆ ರೋಡ್ ಆ ರೋಡ್ ರಕ್ಕ.
ಆರಾಧನೆ ಸೀದಾ ಬರ್ತಂತ್ಯಾ?
ಹ್ಞೂ ಹೋಗ ರೋಡ್, ಅದು ಕಷ್ಟ ಇತ್ತು ರೋಡ್.
ಇಲ್ಲೊಂದು ಫೋಟೋ ತೆಗಿ ಸಾಕು, ಮತ್ತೆ ಮನೆ.
ಇಲ್ಲಿ ಒಳ್ಳೆ ಫೋಟೋ ಸಿಕ್ಕುತ್ತೆ. ಅಲ್ಲಿ ಜನ ಕಾಣ, ಜನ ಅಲ್ಲ ನಿಂತಿದ್ದಲ್ಲ ಮೇಲೆ.
ಅದು ಹರ್ಸೋದಂತ ಗಾಡಿ ಸೈಡ್ ಇಲ್ಲ ಕಾತ್ ಗಿಡ ಇದೇ ರೋಡ್. ಫೋನ್ ಮಾಡೋರಿ ಪ್ರಯಾಣ.
One eternity later.
So ಎತ್ತಿನ ಭುಜಕ್ಕೆ ಬಂದಿದ್ದೀವಿ. ಇದೆ ಎತ್ತಿನ ಭುಜ. ಬಟ್ ನಾವು ಮಧ್ಯಾಹ್ನ ಒಂದು ಗಂಟೆಗೆ ಬಂದಿದ್ದೀವಿ. ಈ ಬಿಸಿಲಲ್ಲಿ ಒಂದು ಬಾಟ್ಲ ನೀರು ಸಹ ಹಿಡ್ಕೊಳ್ದೆ ಬಂದಿದ್ದೀವಿ. ಮೇಲೆ ಹತ್ತಲಿಕ್ಕೆ ಆಗ್ತಿಲ್ಲ. ಹಾ ಬರ್ರೋ, ಯಾರಿಗೂ ಎನರ್ಜಿ ಇಲ್ಲ. ಹಾ ಗೈಸ್, ಅಲ್ಲಿ ಟಾಪ್ ವ್ಯೂ ಇದೆ. ಇಲ್ಲಿ ನಾವು ಇನ್ನು ತುಂಬ ದೂರ ಇದೆ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಅಲ್ಲದೆ ಹಂಗಲ್ಲ, ಇಲ್ಲ ಇಷ್ಟು ದೂರ ಎಲ್ಲ ಬಂದ್ಕೊಂಡು ತಮಾಷೆ ಮಾಡ್ದ. ಹೋಯ್ ಬಂದ ಇವ್ರು. ಹೋಯ್ ಬಂದ್ರ್ಯಾ? ಆದಂಗೆ ಇಲ್ಲ ನಂಗೆ.
ಎತ್ತಿತ್ತು ಅಂದ್ರೆ ಇದು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.